ಪರಮಜ್ಞಾನ ಪ್ರಾಪ್ತಿ ಹೇಗಾಗುತ್ತೆ, ಯಾಕೆ ಬೇಕು ಪರಮಜ್ಞಾನ ಎಂಬತಕ್ಕಂಥದ್ದು, ಯಾಕೆ ಬೇಕು, ಅದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಪರಮಜ್ಞಾನದ ಪ್ರಾಪ್ತಿಗೆ ದೇಹ ಭೌತಿಕ ಜೀವನದತ್ತ ಸಾಗದೆ ತನ್ನನ್ನ ತಾನು ಆಧ್ಯಾತ್ಮಿಕ ಕ್ಷೇತ್ರದತ್ತ ಸಾಗಿಸ್ತಕ್ಕಂತಹ ಹೆಜ್ಜೆ ಏನಿದೆ, ಪ್ರಥಮ ಹೆಜ್ಜೆ, ಇದು ಪರಮಜ್ಞಾನ ಪ್ರಾಪ್ತಿಗೆ ಇಡ್ತಕ್ಕಂತಹ ಒಂದು ಹೆಜ್ಜೆ ಆಗಿದೆ. ಯಾರೇ ಆಗಿರ್ಬೋದು, ಜ್ಞಾನ ಸಂಪಾದನೆ ಆಗಿರ್ಬೋದು, ಅಥವಾ ಭಕ್ತಿಯಿಂದ ಶಕ್ತಿ ಸಂಪಾದನೆ ಆಗಿರ್ಬೋದು, ಅಥವಾ ತನ್ನ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ತಕ್ಕಂಥ ವಿಧಾನಕ್ಕಾಗಿರ್ಬೋದು, ಧ್ಯಾನದ ವಿಭಾಗಕ್ಕೆ, ವಿಶೇಷವಾಗಿ ಆಧ್ಯಾತ್ಮಿಕ ವಿಭಾಗಕ್ಕೆ ಯಾರು ಸಾಕ್ತಾ ಹೋಗ್ತಾರೆ ಅಂತಹ ಸಂದರ್ಭದಲ್ಲಿ ಆ ಪರಮಜ್ಞಾನ ಪಡಿತಕ್ಕಂತಹ ವೇದಿಕೆಗೆ ಪಾದಾರ್ಪಣೆಯನ್ನ ಮಾಡಿದ್ದಾರೆ ಅಂತ ಅರ್ಥ ಆಗುತ್ತೆ. ಹಾಗಿದ್ಮೇಲೆ ಪರಮಜ್ಞಾನದ ಪ್ರಾಪ್ತಿಯನ್ನ ಪಡಿಸ್ಕೊಳ್ತಕ್ಕಂಥದ್ದು ಹೇಗೆ, ಯಾವ ಯಾವ ದೇಹಕ್ಕೆ ಈ ಮುಖ್ಯವಾಗಿ ಆಹಾರ ಸೇವನೆಗೆ ಸಂಬಂಧಪಟ್ಟಂತೆ ತಗೊಳ್ಳೋದಾದ್ರೆ, ಯಾರಿಗೆ ಖಾರದ ಆಹಾರಗಳೇ ಇಷ್ಟ ಇರುತ್ತೆ, ಕೆಲವರಿಗೆ ಸಿಹಿ ಆಹಾರಗಳೇ ಇಷ್ಟ ಇರುತ್ತೆ, ಇನ್ನೊಬ್ರಿಗೆ ಕೆಲವರಿಗೆ ಕಹಿ ಆಹಾರಗಳು ಕೂಡ ಇಷ್ಟ ಇರುತ್ತೆ. ಈ ರೀತಿಯಾಗಿ ಅವರ ಇಷ್ಟಾನುಸಾರವಾಗಿ ಆಹಾರ ಸೇವನೆ ಹೇಗಾಗುತ್ತೋ ಹಾಗೆಯೇ ಆಧ್ಯಾತ್ಮಿಕದಲ್ಲಿ ಪರಮಜ್ಞಾನವನ್ನ ಪಡೆದುಕೊಳ್ಳುವ ಕಾರಣಕ್ಕೆ ತನಗೆ ಇಷ್ಟವಾಗ್ತಕ್ಕಂತಹ ವಿಧಾನಕ್ಕೆ ಸಾಗಬೇಕು. ಅದರಲ್ಲಿ ವಿಶೇಷವಾಗಿ ಭಕ್ತಿಯ ವಿಭಾಗಕ್ಕೆ ಈ ಪರಮಜ್ಞಾನವನ್ನು ಪಡ್ಕೊಳ್ತಕ್ಕಂಥ ಏಕೈಕ ಮಾರ್ಗ ಅಂದ್ರೆ ಅದು ಆಧ್ಯಾತ್ಮ ಮಾರ್ಗ ಆಗಿದೆ. ಈ ಆಧ್ಯಾತ್ಮ ಮಾರ್ಗದಲ್ಲಿ ಆ ಪರಮಜ್ಞಾನವನ್ನ ಪಡೆದುಕೊಳ್ಳೋದ್ರಿಂದ ಏನಾಗುತ್ತೆ, ಲೋಕದಲ್ಲಿ ಯಾವುದಾದರೂ ಒಂದು ಮುಖ್ಯ ಸಂಪಾದನೆ ಎಂಬತಕ್ಕಂಥದ್ದನ್ನ ಏನಾದ್ರೂ ಈ ಮನುಷ್ಯ ಜೀವ ತಂದುಕೊಂಡಿದ್ದರೆ ಅದು ಪರಮಜ್ಞಾನದ ಪ್ರಾಪ್ತಿಗೆ. ಇದಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು ಮತ್ತೊಂದು ಯಾವುದು ಇಲ್ಲ. ಏಕೆಂದ್ರೆ ಈ ಪರಮಜ್ಞಾನದಿಂದಾನೇ ಸ್ವಯಂ ತನ್ನ ತನ್ನ ಅಸ್ತಿತ್ವ ಗೊತ್ತಾಗ್ತಕ್ಕಂಥದ್ದು. ಯಾರಿಗೆ ಯಾರ ಬಗ್ಗೆ ತಿಳಿಲಿಕ್ಕೆ ಇಚ್ಛೆ ಇಲ್ಲ, ಯಾರ ಬಗ್ಗೆ ಹೇಳಲಿಕ್ಕೆ ಇಚ್ಛೆ ಇಲ್ಲ, ತಿಳಿಲಿಕ್ಕೆ ಇಚ್ಛೆ ಇಲ್ಲ. ಆದ್ರೆ ಮನುಷ್ಯ ಸ್ವಯಂ ತನ್ನ ಬಗ್ಗೆ ತಾನು ತಿಳಿದುಕೊಳ್ಳೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇಚ್ಛಿಸ್ತಾನೆ. ಬೇರೆಯವ್ರ ಬಗೆಗೆ ಸಮಯ ಇರೋದಿಲ್ಲ, ಬೇರೆಯವ್ರ ಬಗೆಗೆ ಆಸಕ್ತಿ ಇರೋದಿಲ್ಲ, ಬೇರೆಯವ್ರ ಕಡೆಗೆ ಕಾರ್ಯ ಮಾಡೋದಕ್ಕೆ ಆ ಮನುಷ್ಯನಿಗೆ ಇಷ್ಟನೂ ಕೂಡ ಇರೋದಿಲ್ಲ. ಸ್ತ್ರೀ ಪುರುಷ ಯಾರೇ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ತನಗೋಸ್ಕರ ತಾನು ಬದುಕುವುದು, ತನಗೋಸ್ಕರ ತಾನು ಆಚರಣೆಗಳನ್ನ ಮಾಡಿಕೊಳ್ಳುವುದು, ಇದು ಮ್ಯಾಕ್ಸಿಮಮ್ ಎಲ್ಲರಲ್ಲೂ ಕೂಡ ನೀವು ಕಾಣ್ಬೋದು. ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಕಡಿಮೆ, ತನಗೋಸ್ಕರ ಬದುಕ್ತಿರ್ತಕ್ಕಂಥವ್ರು ಜಾಸ್ತಿ.
ಈ ಪರಮಜ್ಞಾನವನ್ನ ಪಡೆತಕ್ಕಂಥದ್ದು ಬೇರೆಯವರಿಗೋಸ್ಕರ ಖಂಡಿತ ಅಲ್ಲ, ತನಗೋಸ್ಕರ, ತನ್ನ ಉದ್ಧಾರಕ್ಕೋಸ್ಕರ, ತನ್ನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ, ತನ್ನ ಜೀವನವನ್ನ ನಿರ್ಮಲವಾಗಿ ಸ್ವಚ್ಛಂದವಾಗಿ ಸಾಗಿಸಲು, ಮುಂದಿನ ಪಯಣವನ್ನ ಕಷ್ಟದಾಯಕದಿಂದ ಮುಕ್ತಗೊಳಿಸಲು, ಮುಂದಿನ ಆತ್ಮದ ಪಯಣ ಎಂಬತಕ್ಕಂಥದ್ದೇನಿದೆ, ಭೂಮಿ ಮೇಲೆ ದೇಹ ಇದ್ದಂತಹ ಪಕ್ಷದಲ್ಲಿ ಹೇಗಾದ್ರೂ ಒಂದು ಕಷ್ಟನೋ ಸುಖನೋ, ಆರೋಗ್ಯ ಸರಿ ಇಲ್ಲ ಅಂದ್ರೆ ಆಸ್ಪತ್ರೆ ಇದೆ, ಮನಸ್ಸು ಸರಿ ಇಲ್ಲ ಅಂದ್ರೆ ಭಕ್ತಿ ಇದೆ, ಅಥವಾ ಜೀವನದಲ್ಲಿ ಹಣಕಾಸು ಇಲ್ಲ ಅಂದ್ರೆ ಪಕ್ಷದಲ್ಲಿ ಶ್ರಮ ಪಡ್ಲಿಕ್ಕೆ ಅನುಕೂಲಗಳಿದೆ, ದೇಹದ ಮೂಲಕ ಹೇಗಾದ್ರೂ ಒಂದು ನೂರು ವರ್ಷ ಕಳೆದ್ಬಿಡ್ತು. ಆದರೆ ದೇಹರಹಿತ ಸ್ಥಿತಿಯಲ್ಲಿದೆಯಲ್ಲ, ಅದೇ ಚಾಲೆಂಜಸ್, ಅದೇ ಮುಖ್ಯವಾಗಿ. ಇಲ್ಲಿವರೆಗೆ ಎಷ್ಟೆಷ್ಟು ಕೋಟಿ ಜನ ಬದುಕಿ ಸತ್ತೋಗಿದ್ದಾರೆ. ಅವರು ಸತ್ತೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಷ್ಟು ಸಮಸ್ಯೆ ಆಗಿಲ್ಲ, ಮುಂಚೆ ಮನುಷ್ಯ ಬದುಕಿದ್ದಾಗ ಅಷ್ಟು ಸಮಸ್ಯೆ ಆಗಿಲ್ಲ. ಆದ್ರೆ ಜರ್ನಿಯನ್ನ ಸರಿ ಮಾಡ್ಕೊಳ್ತಾ ಇದ್ರೆ, ಆತ್ಮದ ಜರ್ನಿ, ಪ್ರವಾಸ, ಆತ್ಮದ ಮುಂದಿನ ಪಯಣ ಎಂಬತಕ್ಕಂಥದ್ದನ್ನ ಈಗಲೇ ಬದುಕಿದ್ದಾಗಲೇ, ಅವರು ಬದುಕಿದ್ದಾಗಲೇ ಸಕಾರಾತ್ಮಕಗೊಳಿಸಿಕೊಳ್ಳದಿದ್ರೆ ನಂತರದಲ್ಲಿ ಬಲು ಕಷ್ಟದಾಯಕ ಜೀವನ ಸ್ಥಿತಿ. ಅಲ್ಲೂ ಜೀವನ ಇರುತ್ತಾ? ಉಪ ಆತ್ಮಗಳ ರೂಪದಲ್ಲಿ ಉಪಸ್ಥಿತಿ ಇದ್ದಾರೆ ಅಂತ ಅಂದ್ಮೇಲೆ ಜೀವನ ಇದ್ದೇ ಇರುತ್ತೆ, ಆತ್ಮಗಳ ಜೀವನ, ಮನುಷ್ಯ ಜೀವನ ಅಂದಿದ್ರೆ. ಈ ಒಂದು ಪರಮಜ್ಞಾನ ಯಾಕೆ ಬೇಕಂದ್ರೆ ತನಗೆ ತಾನು ನೋವು ಮಾಡಿಕೊಳ್ಳದಿರಲು, ತನ್ನನ್ನ ತಾನು ಕಳೆದುಕೊಳ್ಳದಿರಲು, ತನ್ನಲ್ಲಿ ತಾನು ಹಾನಿಗೊಳಗಾಗದೇ ಇರಲು. ಪ್ರಪಂಚದಲ್ಲಿ ಯಾವ್ದು ಮೇಲು? ನಿಮ್ಮ ಬಗ್ಗೆ ನಿಮಗೆ ಅನುಕೂಲ ದೊರಿಬೇಕು, ನೀವು ಚೆನ್ನಾಗಿರ್ಬೇಕು, ಇದೇ ಮೇಲು. ಹೌದು, ಇದಕ್ಕೋಸ್ಕರ ತಾನೇ ಯಾರು ಏನೇನು ಮಾಡೋದು, ನಾನ್ ಚೆನ್ನಾಗಿರ್ಬೇಕು, ನಾನ್ ಚೆನ್ನಾಗಿರ್ಬೇಕು ಅನ್ನೋ ಹಣ ಸಂಪಾದನೆ ಮಾಡ್ತಾರೆ, ಗುಣ ಸಂಪಾದನೆ ಮಾಡಿರೋದಿಲ್ಲ, ಬೇಕಾದ್ರೆ ಆಸ್ತಿ ಸಂಪಾದನೆ ಮಾಡ್ತಾರೆ, ಜೀವನದಲ್ಲಿ ಸಂತೋಷ ಸಂಪಾದನೆ ಮಾಡಿರೋದಿಲ್ಲ. ಏನಕ್ಕೆ ಮಾಡ್ತಾ ಇರ್ತಾರೆ? ತನಗೋಸ್ಕರ ಮಾಡ್ತಾ ಇರ್ತಾರೆ. ಈ ಪ್ರಪಂಚದಲ್ಲಿ ನೀವು ಯಾರನ್ನೇ ಎಲ್ಲೇ ನೋಡಿ ಯಾವುದೇ ಕಾರ್ಯವನ್ನು ಮಾಡ್ತಾ ಇದ್ರೆ ಫಸ್ಟ್ ಪ್ರಿಯಾರಿಟಿ ಭಗವಂತನಿಗೂ ಕೊಡೋದಿಲ್ಲ, ನನಗಾಗಿ ಎಂತಕ್ಕಂಥದ್ದೇ ಬರೋದು. ನನಗಾಗಿ ಏನ್ ಕಾರ್ಯ ಮಾಡ್ತಾ ಇರ್ತಾರೆ ಅದ್ರಲ್ಲಿ ಮುಖ್ಯವಾದ ಕಾರ್ಯ ಯಾವುದು? ಪರಮಜ್ಞಾನ. ತನ್ನನ್ನ ಚೆನ್ನಾಗಿ ಮಾಡ್ಕೊಳ್ಳೋಕೆ, ತನ್ನನ್ನ ಸಕಾರಾತ್ಮಕವಾಗಿ ಇಟ್ಕೊಳ್ಳೋಕೆ, ತನ್ನನ್ನ ಶಕ್ತಿಶಾಲಿಯಾಗಿ ಇಟ್ಕೊಳ್ಳೋಕೆ, ಎಲ್ಲಾ ಕಷ್ಟಗಳಿಂದ ಮುಕ್ತವಾಗ್ಲಿಕ್ಕೆ, ತನ್ನ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ಕೊಳ್ಳಿಕ್ಕೆ. ಏನ್ ಮನುಷ್ಯ ಜೀವನ, ಏನ್ ಇಷ್ಟ ನೆರವೇರಿದ್ರೆ ಇಲ್ಲೇ ನೆರವೇರುತ್ತೆ, ಇಲ್ಲೇ ಬಿಟ್ಟು ಇಲ್ಲೇ ಪಡಿತಾರೆ, ಇಲ್ಲೇ ಬಿಟ್ಟು ಹೋಗ್ತಾರೆ ಅಲ್ವಾ? ಅದಕ್ಕೋಸ್ಕರ ಪರಮಜ್ಞಾನ ಎಂಬತಕ್ಕಂಥದ್ದು ಬೇಕು. ಭೌತಿಕ ಲೋಕದಲ್ಲಿ ಕಾಣ್ತಕ್ಕಂಥ ಮೇಲ್ಮುಖದ ಜ್ಞಾನದಿಂದ ಈ ದೇಹರೂಪಿ ಜೀವನದಲ್ಲಿ ಏನಾದ್ರೂ ಸ್ವಲ್ಪ ಅನುಕೂಲವಾದೀತು. ಆದರೆ ಆತ್ಮರೂಪಿ ಜೀವನಕ್ಕೆ ಆಧ್ಯಾತ್ಮದ ಜ್ಞಾನ, ಪರಮಜ್ಞಾನ ಅಂದ್ರೆ ಪರಬ್ರಹ್ಮನ ಜ್ಞಾನ, ಅದನ್ನ ತಿಳಿದ ನಂತರ ಮತ್ತೊಂದು ತಿಳಿತಕ್ಕಂಥ ಜ್ಞಾನವೇ ಇಲ್ಲ. ಯಾವಾಗ ಪರಬ್ರಹ್ಮ ಪರಮಾತ್ಮನನ್ನ ತಿಳಿದಂತಹ ಪಕ್ಷದಲ್ಲಿ ಅದರಿಂದ ಮುಂದಕ್ಕೆ ಯಾವುದು ಜ್ಞಾನ ಇಲ್ಲ, ಆಗ ಸಂಪೂರ್ಣ ಜ್ಞಾನಿ.
ಯಾರೋ ಮನುಷ್ಯವರ್ಗ ಯಾವ್ದಿರುತ್ತೆ? ಆಗ ಮನುಷ್ಯವರ್ಗ ಆಗಿರೋದಿಲ್ಲ, ಅದು ಆತ್ಮಸ್ವರೂಪ ಆಗಿರುತ್ತೆ. ಪರಬ್ರಹ್ಮನನ್ನ ತಿಳಿದ ನಂತರ, ಪರಮಜ್ಞಾನವನ್ನ ತಿಳಿದ ನಂತರ ಮತ್ತೊಂದು ತಿಳಿಲಿಕ್ಕೆ ಏನು ಉಳಿದಿರೋದೇ ಇಲ್ಲ. ಅದರಿಂದಾಗಿ ಈಗ ಮನುಷ್ಯ ಬದುಕಿದ್ದಾಗಲೇ ಈ ಪರಮಜ್ಞಾನ ಪ್ರತಿಯೊಂದು ಕಾರ್ಯಗಳಿಗೂ, ನಿಮ್ಮ ಪ್ರತಿಯೊಂದು ಫೇಲ್ಯೂರ್ ಆಗ್ತಿರ್ತ ಕಾರ್ಯಗಳು ಏನಿರ್ತಾವೆ, ಹಾನಿಕಾರಕ ಕಾರ್ಯಗಳೇನಿರ್ತಾವೆ, ಸಮಸ್ಯೆಗಳೇನಿರ್ತಾವೆ, ಎಲ್ಲಾ ಸಮಸ್ಯೆಗೆ ಆ ಒಂದು ಪರಿಹಾರ ಅಂದ್ರೆ ಇದೆ ಪರಮಜ್ಞಾನ. ಕೇವಲ ಭೌತಿಕಕ್ಕೆ ಸಂಬಂಧಪಟ್ಟಂತೆ ನಾವು ತಿಳ್ಕೊಳ್ತೀವಿ ಅಂತಂದ್ರೆ ಜನ್ಮ ಜನ್ಮ ಸಾಕಾಗೋದಿಲ್ಲ, ಒಂದು ಜನ್ಮ ಸಾಕಾಗೋದಿಲ್ಲ. ಅದರಿಂದ ಏನ್ ಮಾಡ್ಬೇಕು, ಇದನ್ನ ಬಿಟ್ಬಿಡ್ಬೇಕು. ಇದ್ರ ಬಿಟ್ಟು ಇದು ಇರ್ತಕ್ಕಂಥ ಆಯಸ್ಸಲ್ಲಿ ಮಿಗಿಲಾದಂತ ಜ್ಞಾನವನ್ನ ಪಡಿತಾ ಇದ್ರು ಈ ಕ್ಷೇತ್ರನೂ ಕೂಡ ಕವರ್ ಆಗ್ತಾ, ಮನುಷ್ಯ ಜೀವನದ ಕ್ಷೇತ್ರಗಳೇನಿರ್ತದೆ ಇದು ಕವರ್ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಆಧ್ಯಾತ್ಮಿಕ ವಿಭಾಗದಲ್ಲಿ ಪರಮ ಜ್ಞಾನದ ಸಂಪಾದನೆಗೆ ಮುಗ್ದಾಗ ಮುಗಿಬೇಕು. ಇದರಿಂದ ಏನಾಗುತ್ತೆ, ಜನ್ಮ ಜನ್ಮಾಂತರದ ಪುನರಪಿ ಜನನ ಪುನರಪಿ ಮರಣಂಗೆ ಏನು ಅವಕಾಶಗಳನ್ನ ನಿಮ್ಮಲ್ಲಿ ನೀವು ಕೊಟ್ಕೊಂಡು ಹುಟ್ತಾ ಇರ್ತೀರ, ಕಷ್ಟಗಳು ಅನುಭವಿಸ್ತಾ ಇರ್ತೀರ, ಇದೆಲ್ಲ ಮುಕ್ತಾಯ. ಸಕಾರಾತ್ಮಕತೆಗೆ ಹೋದಾಗ ಅವಶ್ಯವಾಗಿ ಆ ಒಂದು ಆಧ್ಯಾತ್ಮಿಕ ಜ್ಞಾನ ಸಿಗ್ಬೇಕಂದ್ರೆ ಈ ಭೌತಿಕ ಜ್ಞಾನವನ್ನ ಮೊದಲು ಕೊಡ್ಲೇಬೇಕು. ಪ್ರೈಮರಿ ಎಜುಕೇಶನ್ ಒಂದು ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್, ಐದನೇ ಕ್ಲಾಸ್, ಹತ್ತನೇ ಕ್ಲಾಸ್ ಇಲ್ದಲ್ಲಿ ಯಾರು ಡೈರೆಕ್ಟ್ ಕಾಲೇಜ್ಗೆ ಹೋಗ್ತಾರೆ ಅಲ್ವಾ? ಮನುಷ್ಯ ಜೀವನದಲ್ಲಿ ಇದೆ ಅಲ್ವಾ? ಆದ್ರೆ ಇದರಲ್ಲಿ ಆಧ್ಯಾತ್ಮಿಕ ವಿಭಾಗಕ್ಕೆ ಹೋದ್ರೆ ಅದ್ರ ಜೊತೆ ಜೊತೆಗೆ ಪ್ರೈಮರಿ ಎಜುಕೇಶನ್ ಎಲ್ಲ ಲಭ್ಯ ಆಗುತ್ತೆ. ಪ್ರೈಮರಿ ಎಜುಕೇಶನ್ ಅಂದ್ರೆ ಈ ದೇಹಕ್ಕೆ ಸಂಬಂಧಪಟ್ಟಂತ ಜೀವನ, ಸ್ಥಿತಿ, ಗತಿ, ಶಕ್ತಿ ಇತ್ಯಾದಿ. ಅದಕ್ಕೋಸ್ಕರ ಪರಮಜ್ಞಾನದ ಪ್ರಾಪ್ತಿಗೆ ತನ್ನನ್ನು ತಾನು ತೊಡಗಿಸಿಕೊಳ್ತಕ್ಕಂಥದ್ದು ಬೇಕು. ಇದರಿಂದ ಏನಾಗುತ್ತೆ? ಇದರಿಂದ ಪ್ರಪಂಚದಲ್ಲಿ ಎಷ್ಟು ಸಮಸ್ಯೆಗಳಿದೆ, ಪ್ರಕೃತಿ ಮೂಲಕ, ಮನುಷ್ಯನ ಮೂಲಕ, ಇತರ ವಿಭಾಗದ ಆತ್ಮಗಳ ಮೂಲಕ, ಆ ಎಲ್ಲ ಸಮಸ್ಯೆಗಳು ನುಚ್ಚು ನೂರಾಗ್ತಾವೆ, ಬರೋದೆಲ್ಲ ಸಮಸ್ಯೆಗಳು. ಅದನ್ನ ಪಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು, ಇದನ್ನ ನಿಮ್ಮಲ್ಲಿ ನೀವು ನವನಿರ್ಮಾಣವನ್ನು ಮಾಡಿಕೊಂಡಂತಹ ಪಕ್ಷದಲ್ಲಿ ಪ್ರಕೃತಿಯಲ್ಲಿ ಸಹಜ ಜೀವ, ಅದು ಪ್ರಕೃತಿಯ ಜೀವ ನೀವು, ಅದರಿಂದಾಗಿ ನಿಮ್ಮನ್ನ ನೀವು ಪರಮಜ್ಞಾನಕ್ಕೆ ಪ್ರಾಪ್ತಿಯನ್ನು ಮಾಡಿಕೊಂಡಂತಹ ಪಕ್ಷದಲ್ಲಿ ಪ್ರಕೃತಿಯ ಸ್ವಯಂ ಪರಮಜ್ಞಾನದಿಂದ ಉಳ್ಳಂಥದ್ದು. ಆ ಸಂದರ್ಭದಲ್ಲಿ ಏನ್ ಮಾಡುತ್ತೆ, ಯಾವುದು ದೇಹಕ್ಕೆ ಹಾನಿಕಾರಕ, ಜೀವನಕ್ಕೆ ಹಾನಿಕಾರಕ, ಇವೆಲ್ಲವೂ ಕೂಡ ನಿಮಗೆ ತಿಳಿದೇನೆ. ಸಾಗರದತ್ತ ಹೊಳೆಗಳು ನುಗ್ಗಿ ಹೋಗುವಂತೆ ಈ ಕೊಳೆಗಳು ಕೂಡ ಯಾವುದು ಹಾನಿಕಾರಕ, ಕಷ್ಟದಾಯಕ ವಿಷಯಗಳು, ಕಷ್ಟದಾಯಕ ಸ್ಥಿತಿ, ಈ ಎಲ್ಲವೂ ಕೂಡ ಓಡ್ ಹೋಗ್ತಾವ. ಗೊತ್ತಾಗುತ್ತೆ ನೀವೇನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ. ಅದರಿಂದಾಗಿ ಪರಮಜ್ಞಾನ ಅಂದ್ರೆ ಭಗವಂತನ ಜ್ಞಾನ, ಪರಬ್ರಹ್ಮ ಪರಮಾತ್ಮನ ಜ್ಞಾನ, ಆಧ್ಯಾತ್ಮ. ಈ ಜ್ಞಾನವನ್ನು ಪಡೆಯೋದ್ರಿಂದ ಇಹಲೋಕದ ಎಲ್ಲ ಸುಖಗಳು ಏನು ನೀವು ಬಯಸ್ತೀರಿ, ಒಂದು ಜನ್ಮ ಇದೆ ಅಂತೇಳಿ ಎಲ್ಲ ಆಗುತ್ತೆ, ಇಷ್ಟಗಳೇ ನೆರವೇರುತ್ತೆ, ಸಾಧನೆಗಳೇನಾಗುತ್ತೆ. ಬದುಕಿದ್ದಾಗಲೇ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಂಡ್ಬಿಡ್ತೀರಾ, ಮುಂದಿನ ಪಯಣಕ್ಕೆ ಏಬಲ್ ಆಗಿರ್ತೀರಾ, ಸಕಾರಾತ್ಮಕವಾಗಿ ಯಾರು ನೋವು ಕೊಡೋರಿಲ್ಲ, ಬಾಧೆ ಕೊಡೋರಿಲ್ಲ, ಹಾ ಯಮದೇವನ ಸನ್ನಿಧಾನ ಕರ್ಕೋಗೋರು ಯಾರು ಇಲ್ಲ.
ಅದಕ್ಕೆ ಮುಕ್ತವಾಗಿ ಪ್ರಕಾಶಮಾನ ಲೋಕಕ್ಕೆ ನೀವು ಸಾಕ್ತಕ್ಕಂಥದ್ದಾಗತ್ತೆ. ಅದರಿಂದಾಗಿ ಹೆಚ್ಚಿನ ಮಟ್ಟದಲ್ಲಿ ಈ ಮನುಷ್ಯ ಜೀವ ಇಲ್ಲಿ ಉತ್ಪನ್ನವಾಗಿರೋದೇ, ಮನುಷ್ಯ ಉತ್ಪನ್ನವಾಗಿರೋದೇ, ಭೂಮಿ ಮೇಲೆ ಉತ್ಪನ್ನವಾಗಿರೋದೇ ತನ್ನ ಆತ್ಮದ ಮೂಲ ಸ್ವರೂಪವನ್ನ ತಿಳಿಯೋದಕ್ಕೋಸ್ಕರ, ಬೇರೆ ಇನ್ಯಾವ ಕಾರಣನೂ ಇಲ್ಲ. ಇಲ್ಲಿದ್ದಾವೆ ಘಟನೆ ನಡೀತಾ, ದೇಹಗಳಿದ್ದಾವೆ ಘಟನೆಗಳು, ಜೀವಿತ ದೇಹಗಳಿದ್ದಾವೆ ಘಟನೆಗಳು ನಡೀತಾ ಇದ್ದಾವೆ. ಅಷ್ಟು ಬಿಟ್ಟರೆ ಮೂಲ ಉದ್ದೇಶ ತನ್ನ ಮೂಲ ಸ್ಥಿತಿಯನ್ನ ಪಡೆದುಕೊಳ್ಳುವುದೇ ಆಗಿದೆ. ಅದಕ್ಕೋಸ್ಕರ ಶಾಶ್ವತವಾಗಿ ದೇಹದ ವ್ಯವಸ್ಥೆಯನ್ನು ಇಟ್ಟಿಲ್ಲ ಭಗವಂತ. ಭಗವಂತನಿಗೆ ಏನ್ ಗೊತ್ತಿಲ್ವೇ ದೇಹದ ವ್ಯವಸ್ಥೆಯನ್ನು ಇಡಬೇಕು, ಚೆನ್ನಾಗಿ ಇದಕ್ಕೆ ರೋಗ ರುಜಿನ ಬರಬಾರ್ದು, ಹೀಗೆ ಇರ್ಬೇಕು. ಇದು ಮೂಲ ಸ್ಥಿತಿ ಅಲ್ಲ, ಇದೊಂದು ಲೀಲೆ ಮಾತ್ರ. ಹಾಗಾಗಿ ಪರಮಜ್ಞಾನದ ಪ್ರಾಪ್ತಿಯನ್ನ ಮಾಡ್ಕೊಳ್ಳೋದ್ರಿಂದ ಇಹಲೋಕದ ಪರಲೋಕದ ಎಲ್ಲಾ ಸುಖ ಸಂತೋಷಗಳು ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇದೆ, ಕಷ್ಟಗಳಿಂದ ಮುಕ್ತವಾಗ್ಲಿಕ್ಕೆ ಸಾಧ್ಯ ಇದೆ. ಮತ್ತು ತನ್ನನ್ನ ತಾನು ಸಕಾರಾತ್ಮಕವಾಗಿ ಸದಾಕಾಲ ದೇಹ ಇದ್ರೂ ದೇಹ ಇಲ್ಲದಿದ್ದಂಥ ಪಯಣದಲ್ಲೂ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೋಬಹುದು, ಸಕಾರಾತ್ಮಕವಾಗಿರ್ಬೋದು, ಕಷ್ಟಗಳಿಂದ ಮುಕ್ತವಾಗ್ಬೋದು. ಈ ಪರಮಜ್ಞಾನ ಪ್ರಾಪ್ತಿ ಆಧ್ಯಾತ್ಮಿಕ ವಿಭಾಗದಿಂದ ಪತಂಜಲಿಯವರ ಅಷ್ಟಾಂಗ ಯೋಗ ಯಮ ನಿಯಮದಿಂದ ಪ್ರಾರಂಭವನ್ನು ಮಾಡಿ, ಜೊತೆಗೆ ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಯಾರಿಗೆ ಯಾವ್ದು ಇಷ್ಟ, ಧ್ಯಾನ ಇಷ್ಟನೋ, ಯೋಗ ಇಷ್ಟನೋ, ಮಂತ್ರಜಪ ಇಷ್ಟನೋ, ಪೂಜೆ ಇಷ್ಟನೋ, ಅಥವಾ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಇಷ್ಟನೋ, ಈ ವಿಭಾಗದಲ್ಲಿ ನೀವು ಸಾಗಿದಂತಹ ಪಕ್ಷದಲ್ಲಿ ಪರಮಜ್ಞಾನದ ಪ್ರಾಪ್ತಿಗೂ ಕೂಡ ಸಂಕಲ್ಪವನ್ನು ಅವಶ್ಯವಾಗಿ ಮಾಡಿ. ಹಾಗೇನೆ ನಾನು ಇರ್ತೀನಿ ಅಂತ ಅಂದ್ರೆ ಭಗವಂತ ಕೇಳ್ದೆ ನೀವು ಏನು ಕೊಡೋದಿಲ್ಲ, ನಿನ್ನಿಷ್ಟ ಏನೈತೆ ಅದರಂತೆ ನಡಿ ಅಂತ ಪೂರ್ಣ ಮುಕ್ತವಾಗಿ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಸಂಕಲ್ಪ ಮಾಡ್ಬೇಕು, ನನಗೆ ಪರಮಜ್ಞಾನ ಪ್ರಾಪ್ತಿ ಆಗ್ಲಿ, ಅಥವಾ ನನಗೆ ಪರಮಜ್ಞಾನವನ್ನ ಕೊಡು, ನನಗೆ ಬ್ರಹ್ಮ ವಿದ್ಯೆಯನ್ನ ಕೊಡು, ಯಾವ ವಿದ್ಯೆಯನ್ನು ತಿಳಿದ ನಂತರ ಮತ್ತೇನು ತಿಳಿಯೋದು ಬಾಕಿ ಇಲ್ಲ ಅಂತ ವಿದ್ಯೆಯನ್ನು ಕೊಡು, ಅಂತ ಜ್ಞಾನವನ್ನು ಕೊಡು, ಕೇಳ್ಬೇಕು. ಯಾವಾಗ ಈ ರೀತಿಯಾಗಿ ಕೇಳ್ತೀರಾ ಆಗ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಮ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕಿಂತ ನಿಮ್ಮ ಬೇರೆಯವ್ರ ಬಗ್ಗೆ ತಿಳಿಯೋದಿರ್ಲಿ, ನಿಮ್ಮ ಬಗ್ಗೆ ನಿಮಗೆ ಗೊತ್ತಾದ್ರೆ ಬೇರೆಯವರೆಲ್ಲರ ಬಗ್ಗೆನೂ ಗೊತ್ತಾಗುತ್ತೆ. ಹಾಗಾಗಿ ಪರಮಜ್ಞಾನದ ಪ್ರಾಪ್ತಿ ಅವಶ್ಯಕ. ಜೀವನದಲ್ಲಿ ಯಶಸ್ಸನ್ನ ಪಡಿಬೇಕು, ಯಾವುದೇ ವಿಭಾಗದಲ್ಲಿ ಯಾವುದೇ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನ ಪಡೀಬೇಕು, ಯಾವುದೇ ತೊಡಕುಗಳಿಲ್ಲದೆ ಸಮಸ್ಯೆಗಳಿಲ್ಲದೆ ಯಶಸ್ಸನ್ನ ಪಡೀಬೇಕು ಅಂತ ಅಂದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಪರಮಜ್ಞಾನದ ಪ್ರಾಪ್ತಿಗೆ ಕಾರ್ಯವೈಖರಿಯನ್ನು ಮಾಡ್ಬೇಕು. ಇದು ಸುಲಭ ಹಾದಿಯಂತೂ ಖಂಡಿತ ಅಲ್ಲ, ಇದು ಕಠಿಣವಾದಂತಹ ಹಾದಿಯಾಗಿದೆ, ದಾರಿಯಾಗಿದೆ. ಆದ್ರೂ ಕೂಡ ನೀವು ಪ್ರಯತ್ನವನ್ನ ನೀವು ನಿಷ್ಠೆಯಿಂದ ಮಾಡ್ಬೇಕು, ಫಲ ಲಭ್ಯ ಆಗುತ್ತೆ. ಗಮನ ಇಡಿ, ನೀವು ಸಾಮಾನ್ಯ ಅಲ್ಲ, ಅಸಾಮಾನ್ಯ ಬ್ರಹ್ಮನ ಅಂಶ, ಪಂಚತತ್ವದ ದೇಹವನ್ನ ಹೊಂದಿದೆ. ಇದಕ್ಕಾಗದೇ ಇರ್ತಕ್ಕಂಥ ಕಾರ್ಯ ಮತ್ತೊಂದು ಯಾವುದೂ ಇಲ್ಲ. ಆ ರೀತಿಯಾಗಿ ಆ ಭಗವಂತನ ಸಂತಾನ ಇರೋ ಕಾರಣ ಭಗವಂತನಿಗೆ ಏನ್ ಗುಣಲಕ್ಷಣ ಇದೆ, ಸಾಮರ್ಥ್ಯ ಇದೆ, ಅದು ಕೂಡ ಆತ್ಮಕ್ಕಿದೆ. ಜಾಗೃತಿಗೊಳಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಆ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಬೇಕಾದಂಥ ಸಕಾರಾತ್ಮಕತೆಯನ್ನ ಆತ್ಮದ ಆವರಣಕ್ಕೆ ಹೆಚ್ಚಿಸಿಕೊಳ್ತಕ್ಕಂಥದ್ದು ಅಗತ್ಯ. ಅಂತ ಸಂದರ್ಭದಲ್ಲಿ ಯಾವ ಕೆಲಸ ಕೂಡ ಆಗೋದಿಲ್ಲ, ಆ ರೀತಿಯಾಗಿ ಇರೋದಿಲ್ಲ. ಆತ್ಮಕ್ಕೆ ಶಕ್ತಿ ಬಲವನ್ನು ಹೆಚ್ಚಿಸಿ ಧಾರ್ಮಿಕ ಆಚರಣೆಗಳನ್ನ ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನ ಮಾಡಿ, ಧ್ಯಾನ ಉಪವಾಸ ವ್ರತಾದಿಗಳನ್ನು ಕೂಡ ನೀವು ಮಾಡಿ ಅದರಿಂದ ಅನುಕೂಲವನ್ನು ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ತಂತ್ರ ಮಂತ್ರ ಬಾಧೆ, ಮಾಟ ಮಂತ್ರ, ಪರಕೃತ್ರಿಮ ಪ್ರಯೋಗ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಹಂತ ಹಂತವಾಗಿ ಇದರ ಪ್ರಯೋಜನವನ್ನ ನೀವು ಪಡಿಬಹುದು, ಫಲಕಾರಿ ಆಗ್ತಕ್ಕಂಥದನ್ನ ನೀವು ಕಣ್ಣಾರೆ ನೋಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಯಾರಿಗೆ ವ್ಯವಹಾರ ಹಾಳಾಗಿದೆ, ಬಿಸ್ನೆಸ್ ಹಾಳಾಗಿದೆ, ರೆಂಟ್ ಇರ್ಬೇಕು, ಲೀಸ್ ಇರ್ಬೇಕು, ಸ್ವಂತ ಮನೆಗಳಾಗಿರ್ಬೇಕು, ನಾಲ್ಕು ಗೋಡೆಗಳ ಚೌಕಟ್ಟಲ್ಲಿ ಇದನ್ನ ಹಾಕ್ಲಿಕ್ಕೆ ಅವಕಾಶ ಇದೆ. ಬೀದಿ ಹಾದಿ ಬೀದಿಗಳಲ್ಲಿ ಈ ರೀತಿ ಅದನ್ನ ಹಾಕ್ಲಿಕ್ಕೆ ಆಗೋದಿಲ್ಲ. ನೀವು ಯಾವುದೇ ವ್ಯಾಪಾರ ಮಾಡಿ, ಉದ್ಯಮ ಮಾಡಿ, ಗೋಡೆಗಳಿರ್ಲೇಬೇಕು. ಇಲ್ಲಿ ಚೌಕಟ್ಟು ಎಂಬತಕ್ಕಂಥದ್ದು ಇರಬೇಕು. ಅದನ್ನ ಬಳಸ್ಕೊಂಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನೇನಾಗುತ್ತೆ ಅಂತೇಳಿ. ವ್ಯಾಪಾರ ಅಭಿವೃದ್ಧಿ ಅಭಿವೃದ್ಧಿ ಆಗೋದು, ನಿಂತಿರ್ತಕ್ಕಂಥ ವ್ಯಾಪಾರಗಳು ಆ, ಪ್ರಾರಂಭ ಆಗೋದು, ಹಲವು ವ್ಯಾಪಾರಗಳು ಹೆಚ್ಚು ಆಗ್ತಕ್ಕಂಥದ್ದು ಒಂದಿಂದ ಹಲವು ವಿಭಾಗದಲ್ಲಿ ಅದಕ್ಕೆ ಶಕ್ತಿ ಸಾಮರ್ಥ್ಯ ದೊರೆತಕ್ಕಂಥ ಬೇಕಾದಷ್ಟು ಕಾರ್ಯ ಆಗುತ್ತೆ. ನಿಷ್ಠೆ ಬೇಕು. ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರುವುದು ಯಾರು ದೇಹಕ್ಕೆ ಪ್ರಯೋಜನ ಪಡೆದಿದ್ದೀರಿ ಅವ್ರು ನಿಮ್ಗೆ ಗೊತ್ತಿರುತ್ತೆ. ಹೊಸದಾಗಿ ಏನಾದ್ರು ಆತ್ಮ ಸಮಸ್ಯೆಗಳು ಇರ್ತಕ್ಕಂಥವ್ರು ಇರ್ತೀರಿ, ಅದನ್ನ ಪ್ರಯೋಜನ ಪಡಿಬೋದು. ಆ ನಿವಾರಣೆ ಆಗ್ತಾ ಬರುತ್ತೆ ಸಮಸ್ಯೆ. ತಲೆಗೆ ಬೇರೆ, ಮೈಗೆ ಬೇರೆ. ಹೀಗೆ ಪೌಡರ್ ಕೂಡ ಇದೆ. ಸ್ನಾನಕ್ಕೆ ಬಳಸೋದ್ರಿಂದ ನೆಗೆಟಿವಿಟಿ, ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ, ರೋಗ ರುಜಿನ ಇತ್ಯಾದಿ ಇದ್ರೆ ಅದೆಲ್ಲ ಗುಣ ಆಗ್ತಾ ಬರುತ್ತೆ. ಇದನ್ನ ನೀವು ಬಳಸಿ ನೋಡಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ನಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳು ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಯಾರು ಹೊಟ್ಟೆಗೆ ಮದ್ದಾಗಿದ್ರೆ ಅಂತ ಸಂದರ್ಭದಲ್ಲಿ ಔಷಧಿ ಇದೆ. ಆಗ ಕೆಲ ದಿನಗಳ ಹಿಂದೆ, ಕೆಲ ತಿಂಗಳುಗಳ ಹಿಂದೆ ನಾನು ಹೇಳಿದ್ದೆ, ಆ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ನೆಗೆಟಿವಿಟಿ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ಅದರ ಸಮಸ್ಯೆ ನಿವಾರಣೆಗೆ ಸ್ಟ್ರಾಂಗ್ ಆಗಿರ್ತಕ್ಕಂತಹ ಒಂದು ಪೌಡರ್ ಬರುತ್ತೆ. ಅದನ್ನ ಸ್ಮೆಲ್ ತಗೊಳ್ಳೋದು ಮತ್ತೆ ದೇಹಕ್ಕೆ ಇಟ್ಕೊಳ್ಳಿಕ್ಕೆ ಪರ್ಟಿಕ್ಯುಲರ್ ಆಗಿ ಅಂತ ಮುಂದಿನ ದಿನಗಳಲ್ಲಿ ಅದು ಬರುತ್ತೆ. ಅದು ನಾನು ನಿಮಗೆ ತಿಳಿಸ್ತೇನೆ. ನಂತರದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching.